ಟ್ರಾವೆಲ್ ಶುರು ಮಾಡೋಣ ಅಂದರೆ ಹೊರಗಡೆ ಜಿಟಿ ಜಿಟಿ ಶುರುವಾಯಿತು. ಬೆಳಗ್ಗೆ ಎದ್ದ ತಕ್ಷಣ ಕತೆ ನೋಡ್ತಾ ಇದ್ದೀನಿ. ಕತೆ ನೋಡಿದರೆ ಒಳ್ಳೇದಾಗುತ್ತಂತೆ. ಸೊ ಕತೆ ನೋಡ್ತಾ ಇದ್ದೀನಿ ನೋಡಿ. ನೋಡಿ, ಮಳೆ ಬರ್ತಾ ಇದೆ. ಟೈಮಲ್ಲಿ 6:30 ಆಗಿದೆ. ಟ್ರಾವೆಲ್ ಶುರು ಮಾಡೋದಕ್ಕಾಗ್ತಾ ಇಲ್ಲ. ಇವತ್ತು ಮಲಗಿದ್ದು ಇದೇ ಡಾಬಾದಲ್ಲಿ ಮಲ್ಕೊಂಡಿದ್ದೆ. ಸೈಕಲಲ್ಲಿ ಪಾರ್ಕಿಂಗ್ ಮಾಡಿ ನಾನು ಮಲಗಿದ್ದು ಇದೇ ಬೆಡ್ಡಲ್ಲಿ ಮಲಗಿದ್ದೆ.
ಫೈನಲಿ ನಾನು ಇಂಡಿಯಾ ಕ್ರಾಸ್ ಮಾಡಿಕೊಂಡು ನೇಪಾಳ ಬಂದಿದ್ದೀನಿ. ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಇವಾಗ ಸೈಕಲ್ ಹೊಡಿತಾ ಇರೋದು, ನಾನು ನೇಪಾಳದ ಸೈಕಲ್ ಹೊಡಿತಾ ಇದ್ದೀನಿ. ಫಸ್ಟ್ ಟೈಮು ಬೇರೆ ದೇಶಕ್ಕೆ ಸೈಕಲಲ್ಲಿ ಬಂದಿದ್ದೀನಿ ಗುರು. ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳ್ತಾ, ಗೌರಿ ಗಣೇಶ ಹಬ್ಬದ ದಿನವೇ ನಾನು ನೇಪಾಳ ಬಂದಿದ್ದೀನಿ. ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಇವಾಗ ನಾನು ಹೋಗ್ತಾ ಇರೋದು ಬುದ್ಧನ ಜನ್ಮಸ್ಥಳಕ್ಕೆ ಹೋಗ್ತಾ ಇದ್ದೀನಿ, ಲುಂಬಿನಿಗೆ ಹೋಗ್ತಾ ಇದ್ದೀನಿ. ಅದು ಇಲ್ಲಿಂದ ಸುಮಾರು ಒಂದು 15 ಕಿಲೋಮೀಟ್ರ್ ಇದೆಯಂತೆ. ಸೊ ಹೋಗ್ತಾ ಇದ್ದೀನಿ ನೋಡಿ. ನೇಪಾಳಲ್ಲಿ ಎಲ್ಲ ಭತ್ತ ಬೆಳೀತಿದ್ದಾರೆ ಜಾಸ್ತಿ. ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಬನ್ನಿ, ನೇಪಾಳೆಲ್ಲ ಯಾವ ಥರ ಇರುತ್ತೆ ನೋಡೋಣ. ಅಂದರೆ ನೇಪಾಳನಲ್ಲಿ ನಾನು ತುಂಬ ದಿನ ಇರೋದಿಲ್ಲ. ಸೊ ಒಂದು 2-3 ದಿನ ಇರ್ಬೋದು ಅಷ್ಟೇ. ಕರೆನ್ಸಿ ಜಾಸ್ತಿ ಇಲ್ಲ ನನ್ನ ಹತ್ರ. ಸೊ ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೇಪಾಳನ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ಬನ್ನಿ ಹೊರಡೋಣ. ನೇಪಾಳ ದೇಶದಲ್ಲಿ ಹುಡುಗರೆಲ್ಲ ಕ್ರಿಕೆಟ್ ಆಡ್ತಾ ಇದ್ದಾರೆ ನೋಡಿ. ಇವರೆಲ್ಲ ನೇಪಾಳಿಯನ್ಸು. ಅಲ್ಲಿ ಬುದ್ಧನ ವಿಗ್ರಹ ಇದೆ, ಮತ್ತು ನಮ್ಮ ಹನುಮಾನ್ ವಿಗ್ರಹ ಇದೆ. ಎಲ್ಲೋದ್ರೂ ಹನುಮಾನ್ ಮಾತ್ರ ಕಂಡೇ ಕಾಣ್ತಾನೆ ಬೆಳಗ್ಗೆನೆ. ತುಂಬ ಖುಷಿ ಆಗುತ್ತೆ ಅದನ್ನೆಲ್ಲ ನೋಡ್ತಾ ಇದ್ರೆ. ನೇಪಾಳಲ್ಲಿ ಇದು ಯಾವುದೋ ಒಂದು ಚಿಕ್ಕ ಹಳ್ಳಿ ಅನಿಸುತ್ತೆ. ಹಳ್ಳಿ ಒಳಗಡೆ ಬಂದಿದ್ದೀನಿ. ನೇಪಾಳನಲ್ಲಿ ಹಳ್ಳಿ ಯಾವ ಥರ ಇರುತ್ತೆ ನನಗಂತೂ ತುಂಬ ಕ್ಯೂರಿಯಾಸಿಟಿ ಇದೆ. ನೇಪಾಳ ದೇಶದಲ್ಲಿ ಹಳ್ಳಿಗಳೆಲ್ಲ ಯಾವ ಥರ ಇರ್ತವೆ, ಅವರೆಲ್ಲ ಯಾವ ಥರ ಬದುಕ್ತಾರೆ, ಏನೇನು ಬೆಳೆ ಬೆಳೀತಾರೆ, ಅದೆಲ್ಲ ಕ್ಲೀನಾಗಿ ನೋಡ್ಕೊಂಡು ಹೋಗೋಣ. ಸಾಧ್ಯ ಆದಷ್ಟು ತೋರಿಸ್ತಾ ಹೋಗ್ತಾ ಇರ್ತೀನಿ, ಬನ್ನಿ. ನೇಪಾಳ ದೇಶಕ್ಕೆ ಎಂಟ್ರಿ ಆಗಬೇಕಾದ್ರೆ ಅಲ್ಲಿ ಪ್ರತಿಯೊಬ್ಬರನ್ನ ಚೆಕ್ ಮಾಡಿ ಕಳಿಸ್ತಾ ಇದ್ರು. ಅಂದರೆ ಅವ್ರ ಹತ್ರ ಯಾವುದೇ ಲಗೇಜ್ ಇರಲಿ, ಯಾವುದೇ ಬ್ಯಾಗ್ ಇರಲಿ, ಆ ಬ್ಯಾಗೆಲ್ಲ ಚೆಕ್ ಮಾಡಿಕೊಂಡು ಮತ್ತು ಆಧಾರ್ ಕಾರ್ಡೆಲ್ಲ ಚೆಕ್ ಮಾಡಿ ಒಳಗಡೆ ಕಳಿಸೋರು. ಸೊ ನಾನು ಹಿಂಗೆ ಒಳಗಡೆ ಬರ್ತಾ ಇರ್ಬೇಕಾದ್ರೆ ಚೆಕಿಂಗ್ ಪೊಲೀಸು ನನ್ನ ಸೈಕಲ್ಲು ಅದೆಲ್ಲ ನೋಡಿಬಿಟ್ಟು ಎಲ್ಲಿಂದ ಬಂದಿದ್ಯಾ ಅಂತಂದರು. ಈ ಥರ ಕರ್ನಾಟಕದಿಂದ ಬಂದಿದ್ದೀನಿ ಅಂತಂದೆ. ಅವರು ನೋಡಿ ಫುಲ್ಲು ಒಂಥರ ಶಾಕ್ ಆಗಿಬಿಟ್ರು, ಸೈಕಲಲ್ಲಿ ಅಲ್ಲಿಂದ ಬಂದಿದ್ಯಾ ಅಂತ ಹೇಳಿ. ಜಸ್ಟ್ ಆಧಾರ್ ಕಾರ್ಡ್ ಕೂಡ ಚೆಕ್ ಮಾಡಲಿಲ್ಲ ಗುರು ಅವರು. ನನ್ನ ಸೈಕಲ್ ನೋಡಿಬಿಟ್ಟು ಸೈಕಲ್ಲು ಕೂಡ ಚೆಕ್ ಮಾಡಲಿಲ್ಲ. ಏನೋ ಒಂಥರ ಅವ್ರ ಮುಖದಲ್ಲಿ ತುಂಬ ನಗು ಇತ್ತು, ಖುಷಿ ಇತ್ತು. ಅದು ನಾನು ತುಂಬ ಅಬ್ಸರ್ವ್ ಮಾಡ್ತಾ ಇದ್ದೆ, ಸೈಕಲೆಲ್ಲ ಚೆಕ್ ಮಾಡ್ತಾರೆ ನಾನು ನೋಡೋಣ ಅಂತ. ಬಟ್ ಲಗೇಜು ಏನು ಚೆಕ್ ಮಾಡಲಿಲ್ಲ, ಆಧಾರ್ ಕಾರ್ಡು ಚೆಕ್ ಮಾಡಲಿಲ್ಲ, ಎಂಟ್ರಿ ಕೂಡ ಮಾಡ್ಕೊಳ್ಳಿಲ್ಲ. ಆರಾಮಾಗಿ ಎಷ್ಟು ದಿನ ಬೇಕಾದ್ರೂ ಅಷ್ಟು ದಿನ ಇದ್ದು ಬಾ ಅಂತೇಳಿ ಕಳಿಸಿದ್ರು ಗುರು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಅಂದರೆ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಏನೋ ಒಂಥರ ಪಾಸಿಟಿವ್ ಬಂತಲ್ಲ, ತುಂಬ ಖುಷಿ ಆಯಿತು.
ಈ ನೇಪಾಳಲ್ಲಿ ನೋಡ್ತಾ ಇದ್ರೆ ಇಂಡಿಯಾಗೂ ನೇಪಾಳ್ಗೂ ಯಾವುದು ಕೂಡ ಡಿಫ್ರೆನ್ಸ್ ಇಲ್ಲ ಗುರು. ಅಗ್ರಿಕಲ್ಚರಲ್ಲಿ ಮಣ್ಣಿನ ಬಣ್ಣನೂ ಕೂಡ ಒಂದೇ ಥರ ಇದೆ. ಇಲ್ಲಿರೋ ಬೆಳೆ ಬೆಳೀತಾ ಇರೋದು ಕೂಡ ಉತ್ತರ ಪ್ರದೇಶದಲ್ಲಿ ತುಂಬ ಭತ್ತ ಬೆಳೀತಾರೆ, ಇಲ್ಲೂ ಕೂಡ ತುಂಬ ಭತ್ತ ಬೆಳೀತಾ ಇದ್ದಾರೆ. ಜನನೂ ಕೂಡ ಚೇಂಜಸ್ ಹೆಂಗೆ ಕಾಣ್ತಾ ಇಲ್ಲ, ಇನ್ನೂ ಮುಂದೆ ಹೋದರೆ ಕಾಣ್ಬೋದೇನೋ. ಬಟ್ ಇಲ್ಲಿರೋರೆಲ್ಲ ಒಂಥರ ಇಂಡಿಯನ್ಸ್ ಥರನೇ ಇದ್ದಾರೆ. ಸೊ ಬನ್ನಿ ಮುಂದೆ ಹೋಗೋಣ. ಎಲ್ಲ ಪರ್ವತಗಳೆಲ್ಲ ಕಾಣ್ತಾ ಇದ್ದಾವೆ. ಸೊ ಅಲ್ಲಿಗೆಲ್ಲ ಹೋಗೋದು ಬೇಡ, ಜಸ್ಟ್ ಲುಂಬಿನಿ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ರೈತರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ. ಎತ್ತ ನೋಡಿದ್ರು ಭತ್ತ ಬೆಳೆದಿದ್ದಾರೆ ಈ ಕಡೆ. ಇಲ್ಲಿ ನೋಡ್ತಾ ಇರೋದು ನೇಪಾಳ ದೇಶದ petrol pump, Manish oil filling centre. ನೋಡಿ ನೇಪಾಳ ದೇಶದ ಪೆಟ್ರೋಲ್ ಪಂಪ್ ಯಾವ ಥರ ಇದೆ, ಬಟ್ ಕ್ಲೋಸ್ ಆಗಿದೆ. ಫೈನಲ್ ಆಗಿ ನಾನು ಲುಂಬಿನಿ ಅನ್ನೋ ಒಂದು ಪ್ಲೇಸಿಗೆ ಬಂದೆ. ಅಂದರೆ ಲುಂಬಿನಿ ಅಂದರೆ ಬುದ್ಧ ಹುಟ್ಟಿದಾನಲ್ಲ ಆ ಜಾಗನ ಮಾತ್ರ ಲುಂಬಿನಿ ಅಂತಾರೆ. ಇದಕ್ಕೆ ಊರ ಹೆಸರು ಇಲ್ಲಿದೆ ನೋಡಿ, ಪಡರಿಯ ಅಂತೆ. ಅಲ್ಲಿ ನೇಪಾಳ ಫ್ಲಾಗ್ ಹಾರ್ತಾ ಇದೆ. ಈ ಊರ ಹೆಸರು ಪಡರಿಯ. ಈ ಪಡರಿಯಾದಲ್ಲೇ ಆ ಬಸ್ ಪಾರ್ಕಿಂಗ್ ಆ ಕಡೆ ಆ ಮರ ಗಿಡ ಎಲ್ಲ ಇದಾವಲ್ಲ, ಅದೊಂದು ದೊಡ್ಡ ಪಾರ್ಕ್ ಥರ ಇದೆ. ಅಲ್ಲಿ ಬುದ್ಧ ಹುಟ್ಟಿದ್ದಂತೆ ಆ ಜಾಗ. ಸೊ ಅದು ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಈ ಜಾಗಕ್ಕೆ ಅಶೋಕ ಚಕ್ರವರ್ತಿ ಬಂದಾಗ ಇಲ್ಲೇ ಬುದ್ಧ ಹುಟ್ಟಿದ್ದು ಅಂತ ಒಂದು ಅಶೋಕನ ಶಾಸನ ಇದೆ. ಸೊ ಇವಾಗ ಅಲ್ಲಿಗೆ ಹೋಗೋಣ. ಪಡರಿಯ ಒಂಥರ ಊರ ಹೆಸರು ಚೆನ್ನಾಗಿದೆ. ಗೇಟ್ ಎಲ್ಲಿದೆ ಗೊತ್ತಿಲ್ಲ, ಗೇಟ್ ಕೇಳ್ಕೊಂಡು ಹೋಗೋಣ. ನೋಡಿ ಜನ ಎಲ್ಲ ನನ್ನೇ ನೋಡ್ತಾ ಇದ್ದಾರೆ, ಇವನು ಎಲ್ಲಿಂದ ಬಂದ ಅಂತೇಳಿ. ಇಂಡಿಯಾ ಫ್ಲ್ಯಾಗ್ ಇರೋದು ಗೊತ್ತು. ನಮಸ್ತೆ. ಗೇಟ್ ಯಾವುದಂತ ಗೊತ್ತಿಲ್ಲ, ಮೋಸ್ಟ್ಲಿ ಇದೇ ಇರ್ಬೋದು, ಕೇಳ್ಕೊಂಡು ಹೋಗೋಣ. ಈ ಲುಂಬಿನಿ ಒಳಗಡೆ ಹೋಗೋದಕ್ಕೆ ಅಡ್ರೆಸ್ ಹೇಳೋರೆ ಯಾರೂ ಇಲ್ಲ, ಯಾವುದೋ ರೋಡ್ ಮಿಸ್ ಆಗಿದೆ ಅನಿಸುತ್ತೆ. ಸೊ ನೋಡಿ ಇಲ್ಲಿಂದ ಹೋಗ್ಬೇಕು ಅಂತ ಅನಿಸುತ್ತೆ. ಅಲ್ಲಿ ಯಾರೋ ಸೆಕ್ಯೂರಿಟಿ ಜಾಗ, ಬಟ್ ಅಲ್ಲಿ ಸೆಕ್ಯೂರಿಟಿ ಇಲ್ಲ. ಮುಂದೆ ಯಾರೋ ಸೈಕಲಲ್ಲಿ ಬರ್ತಾ ಇದ್ದಾರೆ, ಅವ್ರನ್ನ ಕೇಳ್ಕೊಂಡು ಹೋಗೋಣ. ಭಯ್ಯ ಬುದ್ಧ ಜನ್ಮಭೂಮಿ ಕಿದಾರ್? ಬುದ್ಧ ಜನ್ಮಭೂಮಿ ಸೀದಾ ಜಾವ್, ಸೀದಾ ಜಾವ್, ಹಾಗೆ ಜಾವ್, ಸೀದಾ ಸೀದಾ ಜಾವ್. ಮುಂದೆ ಹೋಗ್ಬೇಕಂತೆ. ನೋಡಿ ರಸ್ತೆ ಯಾವ ಥರ ಇದೆ ಬುದ್ಧ ಜನ್ಮಭೂಮಿಗೆ. ಫಾರೆಸ್ಟ್ ಎಲ್ಲ ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ.
ಇನ್ನು ಯಾವ ಜಾಗದಲ್ಲಿ ಸೈಕಲ್ ಹೊಡಿಬೇಕು ಗುರು? ಎಲ್ಲ ಟರ್ನಿಂಗ್ ಇದ್ದಾವೆ ಬರೇ. ಅಲ್ಲಿ ಯಾರೋ ಜನ ಇದ್ದಾರೆ, ಕೇಳೋಣ. ಸೈಕಲ್ ಪಾರ್ಕಿಂಗ್ ಮಾಡಿದೆ. ಇಲ್ಲಿ ದೇವಸ್ಥಾನದ ಒಳಗಡೆ ಎಲ್ಲೂ ಕೂಡ ಕ್ಯಾಮ್ರಾ ಅಲೋ ಇಲ್ವಂತೆ. ಸೊ ಹೊರಗಡೆ ಮಾತ್ರ ಫೋಟೋ ಎಲ್ಲ ತಕ್ಕೋಬೋದು, ಮತ್ತು ಒಳಗಡೆ ಅಲ್ಲೂ ಕೂಡ ವೀಡಿಯೋ ಮಾಡೋ ಹಾಗಿಲ್ಲ. ಸೊ ಒಳಗಡೆ ಬುದ್ಧನ ಒಂದು ಸುಂದರವಾದ ವಿಗ್ರಹ ಇದೆ. ಇವಾಗ ತೋರ್ಸೋದಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ ನೋಡೋಣ ಹೋಗಿ. ಒಳಗಡೆ ಹೋಗೋದಕ್ಕಾಗೋದಿಲ್ಲ, ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ. ಸೊ ಹೊರಗಡೆ ಇಲ್ಲಿಂದನೇ ತೋರಿಸ್ತೀನಿ, ನೋಡ್ಕೊಬಿಡಿ. ಇದು ಲುಂಬಿನಿಯಲ್ಲಿರುವ ಫಸ್ಟ್ ದೇವಸ್ಥಾನ. ಬುದ್ಧ ಹುಟ್ಟಿರೋ ಜಾಗ ಲುಂಬಿನಲ್ಲಿ ಮೇಯ್ನ್ ಪ್ಲೇಸ್ ಅದು. ಸೊ ಅಲ್ಲಿಗೆ ಇವಾಗ ಹೋಗ್ತಾ ಇದ್ದೀನಿ. ಇವಾಗ ಅಲ್ಲಿಗೆ ಹೊರಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಇಲ್ಲಿ ಯಾವುದೋ ಒಂದು ಏನೋ ಇದೆ, ಇಲ್ಲೇನೋ ಇದೆ ಗೊತ್ತಿಲ್ಲ. ಇಲ್ಲಿ ಯಾರು ಭಯ್ಯ ಏ ನಾಮ್ ಕ್ಯಾ ಏ?
गौतम बुद्ध का मूर्ति है।
ಗೌತಮ ಬುದ್ಧನ ಮೂರ್ತಿ ಅಂತೆ. ಇದು ಕಲ್ಲಲ್ಲೇ ಕಟ್ಟಿದ್ದಾರೆ. ಬಹುತ್ ಅಚ್ಚ, ಅತಿ ಸುಂದರ್.
कुमकुम और तेल है।
ಹಾಂ,
इस पे डाले।
ಇವಾಗ ಬರ್ತ್ ಪ್ಲೇಸ್ ಹೇ ಅಂದರ್.
ಬರ್ತ್ ಪ್ಲೇಸ್.
ಇವಾಗ ಗೌತಮ ಬುದ್ಧನ ಬರ್ತ್ ಪ್ಲೇಸಿಗೆ ಹೋಗ್ತಾ ಇದ್ದೀನಿ. ರಾಮ ಜನ್ಮಭೂಮಿಯಿಂದ ಬುದ್ಧನ ಜನ್ಮಭೂಮಿಗೆ ಸೈಕಲ್ನಲ್ಲೇ ಬಂದಿದ್ದೀನಿ. ಅಂದರೆ ಹನುಮ ಜನ್ಮಭೂಮಿಯಿಂದ ರಾಮನ ಜನ್ಮಭೂಮಿಗೆ ಬಂದೆ, ರಾಮನ ಜನ್ಮಭೂಮಿಯಿಂದ ಇವಾಗ ಬುದ್ಧನ ಜನ್ಮಭೂಮಿಗೆ ಬಂದಿದ್ದೀನಿ. ನೋಡೋಣ ಬನ್ನಿ ಒಳಗಡೆ ಯಾವ ಥರ ಇರುತ್ತೆ ಏನೋ ಅಂತ. ಇಲ್ಲಿ ಯಾವುದು ಕೂಡ ಟಿಕೆಟ್ ಇಲ್ಲ, ಅದು ಒಂದು ಖುಷಿ ವಿಚಾರ. ಸೊ ಗೇಟ್ ಎಲ್ಲಿ ಎಂಟ್ರಿ ಇದೆ ಗೊತ್ತಿಲ್ಲ, ಆದಷ್ಟು ಕೇಳ್ಕೊಂಡು ಕೇಳ್ಕೊಂಡು ಹೋಗೋಣ. ಈ ಲುಂಬಿನಿ ಜಾಗದಲ್ಲಿ ಸುಮಾರು ದೇವಸ್ಥಾನಗಳಿದ್ದಾವೆ, ಒಂದು 20ರಿಂದ 30 ದೇವಸ್ಥಾನಗಳಿದ್ದಾವಂತೆ, ಒಂದಕ್ಕಿಂತ ಒಂದು ಸುಂದರವಾಗಿದ್ದಾವಂತೆ. ಸೊ ಇಲ್ಲಾದ ಒಳಗಡೆ ಬಂದೆ, ಇಲ್ಲೂ ಕೂಡ ತುಂಬ ಚೆನ್ನಾಗಿದೆ. ನಮ್ಮ ಕರ್ನಾಟಕದಲ್ಲಿ ಕುಶಾಲನಗರದಲ್ಲಿ ಒಂದು ಟಿಬೆಟಿಯನ್ ಕಾಲೋನಿ ಇದೆಯಲ್ಲ, ಸೇಮ್ ಅದೇ ಥರ ಇಲ್ಲೂ ಕೂಡ ದೇವಸ್ಥಾನಗಳಿದ್ದಾವೆ. ನೋಡೋಣ ಬನ್ನಿ. ಇಲ್ಲೂ ಕೂಡ ಮೊಬೈಲ್ ಒಳಗಡೆ ಹಲೋ ಇರೋದಿಲ್ಲ. ಸೊ ಇಲ್ಲಿಂದನೇ ನೋಡ್ಕೊಂಡು ಹೋಗೋಣ, ಹೊರಗಡೆಯಿಂದನೇ ತೋರಿಸ್ತೀನಿ. ಟಿಬೆಟಿಯನ್ ಫ್ಲ್ಯಾಗ್ ನೋಡಿ ಇದೆಲ್ಲ.
ತುಂಬ ಗ್ರೀನರಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಮತ್ತು ತುಂಬ ವಿಶಾಲವಾಗಿದೆ, ಪ್ರಶಾಂತವಾಗಿದೆ ಜಾಗ ಮಾತ್ರ. ಒಳಗಡೆ ಬುದ್ಧನ ವಿಗ್ರಹ ಇದೆ. Keep silent, no camera. ನೋಡಿ, ಇಲ್ಲಿಂದ ನೋಡ್ಕೊಳ್ಳಿ.
And I don't really know what comes next. I'm just doing my best, even though I'm so stressed out. Everything just feels like a test that I fail, so depressed when I can't seem to get out.
ಈ ಲುಂಬಿನಿ ಪ್ಲೇಸಲ್ಲಿ ಕೆಲವೊಂದು ಜಾಗಗಳಿಗೆ ಹೋಗ್ಬೇಕಂದ್ರೆ ಟಿಕೆಟ್ ತಗೋಬೇಕು. ಅವ್ರು ಕೇಳ್ತಾರೆ, ನೀವು ಇಂಡಿಯಾದವರ ಇಲ್ಲ ನೇಪಾಳ್ನವರ ಅಂತ. ನಾವು ಇಂಡಿಯಾದವರು ಅಂತಂದರೆ ಅವ್ರ ಬಾಯಿಗೆ ಎಷ್ಟು ಬರುತ್ತೋ ಅಷ್ಟು ಟಿಕೆಟ್ ಹೇಳ್ತಾ ಇರ್ತಾರೆ. ಸೊ ಎಲ್ಲ ಕಡೆನೂ ಟಿಕೆಟ್ ತಗೋಬೇಕು ಕೆಲವೊಂದು ಕಡೆ ಇಲ್ಲಿ. ಈ ಲುಂಬಿನಿ ಜಾಗಕ್ಕೆ ಬಂದಾಗ ಇಲ್ಲೊಂದು ಸ್ಪೆಷಲ್ ಪ್ಲೇಸ್ ಇದೆ, ಇದನ್ನು ಕಂಪಲ್ಸರಿ ನೋಡಲೇಬೇಕು. ಏನಂತಂದರೆ ತೋರಿಸ್ತೀನಿ ಬನ್ನಿ. ಆ ಜಾಗದಲ್ಲಿ ಬೆಂಕಿ ಉರಿತಾ ಇದೆಯಲ್ಲ, ಅದು ವರ್ಷದ 365 ದಿನವೂ ನ್ಯಾಚುರಲ್ಲಾಗೆ ಬೆಂಕಿ ಉರಿತಾ ಇರುತ್ತಂತೆ. ಅದು ಯಾವತ್ತೂ ಕೂಡ ಕೆಡೋದಿಲ್ಲ. ಈ ಲುಂಬಿನಿ ಜಾಗದಲ್ಲಿ ಇದೊಂದು ಸ್ಪೆಷಲ್ ಅನ್ಬೋದು. ಅವ್ರನ್ನ ಸೆಕ್ಯೂರಿಟಿ ಅವ್ರನ್ನ ಕೇಳಿದೆ, ಅವರು ಹೌದು ಇದು 365 ದಿನವೂ ಉರಿತಾ ಇರುತ್ತೆ, ಯಾರು ಕೂಡ ಅದಕ್ಕೇನು ಮಾಡೋದಿಲ್ಲ, ಅದ್ರ ಪಾಡಿಗೆ ಅದು ಉರಿತಾ ಇರುತ್ತೆ ಅಂತ ಹೇಳ್ತಾರೆ. ಬಟ್ ಅದು ಒಳಗಡೆ ಎಂಟ್ರಿ ಇಲ್ಲ, ಇನ್ನು ಅದು ಎಷ್ಟು ಆಳವಾಗಿದೆಯೋ ಗೊತ್ತಿಲ್ಲ. ಈ ಜಾಗದಲ್ಲಿ ಬೋಟಿಂಗ್ ವ್ಯವಸ್ಥೆನೂ ಕೂಡ ಇದೆ. ಸೊ ಆರಾಮಾಗೆ ಟೈಮ್ ಪಾಸ್ ಮಾಡೋದಕ್ಕೆ ಈ ಬೋಟಲ್ಲಿ ಹತ್ಕೊಂಡು ಇಲ್ಲಿಂದ ತುಂಬ ದೂರ ಕರ್ಕೊಂಡು ಹೋಗ್ತಾರೆ ಅನಿಸುತ್ತೆ. ನೋಡಿ, ಎರಡಿದೆ, ಇದರಲ್ಲೂ ಆರಾಮಾಗಿ ಟೈಮ್ ಪಾಸ್ ಮಾಡಿಕೊಂಡು ಇರ್ಬೋದು. ನನ್ನ ಹಿಂದೆ ಒಂದು ಬಿಳಿ ಕಟ್ಟಡ ಕಾಣ್ತಾ ಇದೆಯಲ್ಲ, ಅದೇ ಜಾಗದಲ್ಲಿ ಬುದ್ಧ ಜನ್ಮ ತಾಳಿದ್ದು. ಒಳಗಡೆ ಕ್ಯಾಮ್ರಾ ಅಲೋ ಮಾಡೋದಿಲ್ಲ. ಒಳಗಡೆ ಒಂದು ನಾಲ್ಕೈದು ಜನ ಸೆಕ್ಯೂರಿಟಿ ಕೂತಿದ್ದಾರೆ. ಮೊಬೈಲ್ ಕೂಡ ಹೊರಗಡೆ ತೆಗಿಯೋದಕ್ಕೆ ಬಿಡೋದಿಲ್ಲ. ಅದೇ ಜಾಗದಲ್ಲಿ ಬುದ್ಧ ಜನ್ಮ ತಾಳಿದ್ದು. ಅಂದರೆ ಅಲ್ಲಿ ಅಶೋಕನ ಶಾಸನ ಎಲ್ಲ ಇದೆ. ಅಶೋಕ ಇದೇ ಜಾಗದಲ್ಲಿ ಬುದ್ಧ ಜನ್ಮ ತಾಳಿದ್ದು ಅಂತ ಹೇಳಿ ಅಲ್ಲೆಲ್ಲ ಬರೆದಿದ್ದಾರೆ. ಸೊ ಅದನ್ನಷ್ಟೇ ನಾವು ನೋಡ್ಬೋದು. ಇನ್ನೇನು ಅಲ್ಲಿ ಯಾವುದೋ ಒಂದು ಪ್ರೂಫ್ ಇಲ್ಲ, ಇಲ್ಲೇ ಬುದ್ಧ ಜನ್ಮ ತಾಳಿದ್ದು ಅಂತ ಯಾವುದು ಕೂಡ ಪ್ರೂಫ್ ಇಲ್ಲ. ಒಂದು ಅಶೋಕ ಅಲ್ಲಿ ಬರ್ದಿದ್ದಾರೆ ಅಷ್ಟೇ. ಇಷ್ಟು ಗ್ರೀನ್ ಆಗಿರೋ ಪಾರ್ಕಲ್ಲಿ ಈ ಥರ ಟಿಬೆಟಿಯನ್ ಫ್ಲಾಗ್ ನೋಡೋದೇ ಚಂದ. ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಲ್ವಾ.
ತುಂಬ ಬಣ್ಣ ಬಣ್ಣದ ಫ್ಲಾಗುಗಳು ಅದೆಲ್ಲ ತುಂಬ ಚೆನ್ನಾಗಿದೆ. ಅದರೊಳಗಡೆ ಏನೇನೋ ಬರೆದಿದ್ದಾರೆ, ನಮಗೆ ಅದೆಲ್ಲ ಅರ್ಥ ಆಗೋದಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಪ್ಲೇಸ್, ತುಂಬ ಕೂಲಾಗಿದೆ. ಈ ಜಾಗದಲ್ಲಿ ಟಿಕ್ ಟಾಕ್ ಮಾಡೋ ಹಾಗಿಲ್ವಂತೆ. ಟಿಕ್ ಟಾಕ್ ಬ್ಯಾನ್ ಆಗಲಿ ಇಂಡಿಯಾದಲ್ಲಿ ಸುಮಾರು ವರ್ಷ ಆಯಿತು. ಬಟ್ ನೇಪಾಳಲ್ಲಿ ಮಾತ್ರ ಟಿಕ್ ಟಾಕ್ ಇನ್ನೂ ರನ್ನಿಂಗಲ್ಲೇ ಇದೆ. ನೋಡಿ, ಇಲ್ಲಿ ಟಿಕ್ ಟಾಕ್ ಮಾಡೋ ಹಾಗಿಲ್ಲಂತೆ. ನಂದು ಕೂಡ ಒಂದು ಟಿಕ್ ಟಾಕ್ ಅಕೌಂಟ್ ಇತ್ತು. ಕೊರೋನಾ ಟೈಮಲ್ಲಿ ಎಲ್ಲ ಬ್ಯಾನ್ ಮಾಡಿದ್ರಲ್ಲ, ಆ ಟೈಮಲ್ಲಿ ಅದೇ ಎಲ್ಲ ಬ್ಯಾನ್ ಆಗೋಯ್ತು. ಸೊ ಇವಾಗ ನೇಪಾಳಕ್ಕೆ ಬಂದಿದ್ದೀನಿ. ಇಲ್ಲಿ ಟಿಕ್ ಟಾಕ್ ಓಪನ್ ಆಗುತ್ತೇನೋ ನೋಡೋಣ, ಟ್ರೈ ಮಾಡೋಣ. ತುಂಬ ದಿನ ಆಯಿತು ಅಕೌಂಟು. ಇವತ್ತು ಸರ್ಚ್ ಮಾಡ್ತೀನಿ, ನೋಡೋಣ, ಬಂದರೆ ಬರ್ಬೋದೇನೋ ನೋಡೋಣ. ಬುದ್ಧ ಹುಟ್ಟಿರೋ ಜಾಗದಲ್ಲಿ ಇಲ್ಲೊಂದು ಬೋಧಿ ವೃಕ್ಷ ಇದೆ. ಬೋಧಿ ವೃಕ್ಷ ಅಂದರೆ ಹರಳಿ ಮರ. ಈ ಜಾಗದಲ್ಲಿ ಸಿದ್ಧಾರ್ಥ ಅಂದರೆ ಆತರ ಬುದ್ಧನ ಮೊದಲನೇ ಹೆಸರು ಸಿದ್ಧಾರ್ಥ. ಸಿದ್ಧಾರ್ಥ ಮತ್ತು ಆತನ ತಾಯಿ ಇದೇ ಜಾಗದ ಈ ಅರಳಿ ಮರದ ಕೆಳಗಡೆ ಕೂತ್ಕೊಳ್ಳೋರಂತೆ. ಇದೇ ಮರದ ಕೆಳಗಡೆ ಕೂತ್ಕೊಂಡು ರೆಸ್ಟ್ ಮಾಡೋರಂತೆ. ಬಟ್ ನನಗೂ ಗೊತ್ತಿಲ್ಲ. ಸೊ ಇಲ್ಲೊಬ್ಬರು ಕೂತಿದಾರಲ್ಲ ಪಂಡಿತರು, ಇವ್ರು ಹೇಳಿದರು, ನನಗೂ ಕ್ಲೀನಾಗಿ ಗೊತ್ತಿಲ್ಲ. ಸೊ ಇವ್ರು ಹೇಳಿದ್ದು ನಂಬಬೇಕೋ ಬಿಡಬೇಕೋ ಗೊತ್ತಿಲ್ಲ. ನೋಡಿ, ಎಲ್ಲರೂ ಪೂಜೆ ಮಾಡ್ತಾ ಇದ್ದಾರೆ. ತುಂಬ ಹಳೇ ವರ್ಷದ ಹರಳಿ ಮರ ಇದು, ತುಂಬ ಎತ್ತರವಾಗಿದೆ ನೋಡಿ. ಈ ಲುಂಬಿನಿ ಪ್ಲೇಸ್ನ ತಿರ್ಗೋದಕ್ಕೆ ಶುರು ಮಾಡಿ 3 ಅವರ್ಸ್ ಆಯಿತು, ಈಗ ತಾನೇ ಕಂಪ್ಲೀಟ್ ಆಯಿತು. ಅಂದರೆ ತುಂಬ ದೊಡ್ಡ ಪಾರ್ಕ್ ಇದು, ಎಲ್ಲ ಕಡೆ ದೇವಸ್ಥಾನಗಳಿದ್ದಾವೆ. ಸೊ ಮುಖ್ಯವಾಗಿರೋದಂದರೆ ಇದು ಮಾಯಾದೇವಿ ಟೆಂಪಲ್ಲು. ಇದೇ ಜಾಗದಲ್ಲಿ ಬುದ್ಧ ಜನ್ಮ ತಾಳಿದ್ದು. ಸೊ ಇವಾಗ ಇದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಹೊರಗಡೆ ಹೋಗೋಣ. ನೆಕ್ಸ್ಟು ಯಾವ ಕಡೆ ಹೋಗ್ಬೇಕಂತ ಗೊತ್ತಾಗ್ತಾ ಇಲ್ಲ. ಪೋಖ್ರಾ ಅಂತ ಒಂದು ಪ್ಲೇಸ್ ಇದೆ, ಅದು ಇಲ್ಲಿಂದ 100 ಕಿಲೋಮೀಟ್ರ್ ಏನೋ ಇದೆ, ಗೊತ್ತಿಲ್ಲ. ಸೊ ಲೊಕೇಶನ್ ಆನ್ ಮಾಡಿಕೊಂಡು ನೋಡೋಣ. ಕಠ್ಮಂಡು ಆ ಕಡೆ ಎಲ್ಲ ತುಂಬ ಘಾಟ್ ಸೆಕ್ಷನ್ ಅನಿಸುತ್ತೆ. ನೋಡೋಣ, ಫಸ್ಟ್ ಇಲ್ಲಿಂದ ಹೊರಗಡೆ ಹೋಗೋಣ. ನೇಪಾಳ ದೇಶದಲ್ಲಿ ಇವಾಗ ಟಿಫನ್ ಮಾಡೋಕ್ಕಂತ ಹೋಗ್ತಾ ಇದ್ದೀನಿ. ಟಿಫನ್ ಏನೇನಿರುತ್ತೆ ನೋಡೋಣ. ಏನೂ ಇಲ್ಲ, ಇಲ್ಲೂ ಕೂಡ ಸಮೋಸನೇ. ಸಮೋಸ ಮತ್ತು ಇದು ಮಾತ್ರ ನಮ್ಮ ಬಾಳೆಕಾಯಿ ಬಜ್ಜಿ ಇದೆ ಮತ್ತು ಜಿಲೇಬಿ ಇದೆ. ಸೊ ಇವಾಗ ಟಿಫನ್ ಮಾಡಿಕೊಂಡು.
ले चाय ले यार।
ಭಯ್ಯ, ದೋ ಸಮೋಸ ಕಿತ್ನಾ?
दो समोसा 30।
ದೋ ಸಮೋಸ 30 ರೂಪಾಯಿ, 30 ರುಪೀಸ್ ಅಂತೆ.
30 रुपीज।
ಏ ಕೇಲಾ ಬೋಂಡಾ?
ये 3 का 20।
ತೀನ್ ಕಾ ಬೀಸ್, 3ಕ್ಕೆ 20 ರೂಪಾಯಿ ಅಂತೆ. ಓಕೆ.
15 15।
ಓಕೆ, ಏನು ಮಾಡೋದಕ್ಕಾಗೋದಿಲ್ಲ, ತುಂಬ ಹಸುವಾಗಿದೆ, ನಾಷ್ಟ ಮಾಡಲೇಬೇಕು. ನಾಷ್ಟ ಮಾಡ್ಕೊಂಡು ಹೋಗೋಣ. They ದೋ ಭಾಯ್, ದೋ ಸಮೋಸ they ದೋ.
आप किधर का है?
ಕರ್ನಾಟಕ, ಬೆಂಗಳೂರು.
बेंगलोर। इधर साइकिल से आया?
हाँ, साइकिल।
कितना दिन हुआ?
9 महीने हो गया भैया।
इधर किधर जाएगा आप?
अभी पोखरा।
पोखरा जाएगा?
हाँ।
कब जाएगा?
अभी। हाँ भैया, दो समोसा।
किधर किधर जाना है?
ಈ ನೇಪಾಳಲ್ಲಿ ಒಂದು ಎರಡು ಮೂರು ಕಡೆ ಹೋಗಿ ಟೀ ಕುಡಿಯೋಣ ಅಂತ ಹೋದೆ, ಮತ್ತು ಇವಾಗ ನಾಷ್ಟ ಮಾಡೋಣ ಅಂತ ಬಂದೆ. ಸೊ ಇಲ್ಲಿ ಯಾರು ಕೂಡ ನಾನು ಸೈಕಲಲ್ಲಿ ಬಂದಿರೋದು ನೋಡಿ ದುಡ್ಡು ಇಸ್ಕೊಳ್ತಾ ಇಲ್ಲ. ನೀನು ಅಲ್ಲಿಂದ ಭಾರತದಿಂದ ಇಲ್ಲಿಗೆ ಸೈಕಲಲ್ಲಿ ಬಂದಿದ್ಯಾ, ಫ್ರೀಯಾಗೆ ಟಿಫನ್ ಮಾಡು, ಫ್ರೀಯಾಗೆ ಟೀ ಕುಡಿ ಅಂತ ಹೇಳಿ ಎಲ್ಲ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಎಲ್ಲೂ ಕೂಡ ನಾನು ದುಡ್ಡು ಕೊಡಲಿಲ್ಲ. ಇವಾಗ ಈ ಟೀ ಮತ್ತು ನಾಷ್ಟ ಇವರೇ ಫ್ರೀಯಾಗಿ ಕೊಟ್ಟರು. Thank you bhaiya, ಬಹು ಧನ್ಯವಾದ.